ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಕಾರುಣಿ ಸಲಗರದ ಶ್ರೀ ಶಿವಬಸವೇಶ್ವರ ವಿರಕ್ತ ಮಠದ ನಿಯೋಜಿತ ಉತ್ತರಾಧಿಕಾರಿಗಳವರು ಶ್ರೀ ಪರಮಪೂಜ್ಯ ಲಿಂಗಯ್ಯ ದೇವರ ನಿರಂಜನ ಚರಪಟ್ಟ ಅಧಿಕಾರ ಮಹೋತ್ಸವದ ನಿಮಿತ್ತವಾಗಿ ಸಮಾಜ ಸಂಜೀವಿನಿ ಪೂಜ್ಯ ಶ್ರೀ ಹಾನಗಲ್ ಕುಮಾರೇಶ್ವರ ಮಹಾಶಿವ ಯೋಗಿಗಳ ಜೀವನ ಚರಿತ್ರೆ ಪುರಾಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮುಂಜಾನೆ ಬೆಳಿಗ್ಗೆ ಶ್ರೀಮಠದ ಭಕ್ತರಿಂದ ಶ್ರೀ ಶಿವಬಸವೇಶ್ವರ ಕತ್ರು ಗದ್ದುಗೆ ಮಹಾರುದ್ರಾಭಿಷೇಕ ಮಾಡಲಾಗಿದೆ. ಇದೇ ವೇಳೆ ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ಪರಮ ಪೂಜ್ಯ ಲಿಂಗಯ್ಯ ದೇವರಿಗೆ ಪಟ್ಟಾಧಿಕಾರದ ಹಾಗೂ ಪೀಠಾರೋಹಣ ಮತ್ತು ಧರ್ಮಸಭೆ ಅದ್ದೂರಿಯಾಗಿ ಜರುಗಿದೆ. ನಂತರ ಶ್ರೀಗಳು ಅಡ್ಡಪಲ್ಲಕ್ಕಿ ಗ್ರಾಮದ ರಾಜ್ಯ ಬೀದಿ ಮುಖಾಂತರ ಆ, ಸಾವಿರಾರು ಹೆಣ್ಣು ಮಕ್ಕಳು ಕುಂಭ ಕಳಸದೊಂದಿಗೆ ಡೊಳ್ಳು, ಹಲಗೆ, ಬೇಡ, ಬಾಜಿ ಜಯಘೋಷದೊಂದಿಗೆ ಮತ್ತು ಮುದ್ದು ಮಕ್ಕಳಿಂದ ವಿವಿಧ ಸಾಂಸ್ಕೃತಿಗಳು ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಸಾಗಿ ಬಂದಿದೆ. ಇದೇ ವೇಳೆ ಶ್ರೀಮಠದ ನೂತನ ಉತ್ತರಾಧಿಕಾರಿಗಳು ಆದ ಶ್ರೀ ಪರಮಪೂಜ್ಯ ಲಿಂಗಯ್ಯ ದೇವರು ನಮ್ಮ Satellite TV ವಾಹಿನಿ ಜೊತೆಗೆ ಮಾತನಾಡಿದರು. ಶ್ರೀಮಠದ ಭಕ್ತರಿಗೆ ಆಯುಷ್ಯ, ಆರೋಗ್ಯ, ಆ, ಭಾಗ್ಯ, ಶ್ರೀ ಸಂಪತ್ತು ಎಲ್ಲ ನಿಮ್ಮ ಆಸೆಗಳನ್ನ ಈಡೇರಲಿ ಅಂತ ಹಾರೈಸಿದ್ರು ಮತ್ತು ಎಲ್ಲ ಶ್ರೀಮಠದ ಭಕ್ತರಿಗೆ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ಮಾನಿಪ್ರ ಶಿವಬಸವ ಮಹಾಸ್ವಾಮಿಗಳು, ಕಾರುಣ್ಯ ಸಲಗರ ಮುರುಮ, ಪ್ರವಚನಕಾರು ಬಂಡಯ್ಯ ಶಾಸ್ತ್ರೀಜಿ, ಸಂಗೀತ ಕಲ್ಯಾಣ ಕುಮಾರ್ ಕಾರಬೋಸುಗಿ, ತಬಲವಾದಕರು ಬಸವರಾಜ ಚಲಗೀರ ಮತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಶ್ರೀಮಠದ ಭಕ್ತರು, ವಿವಿಧ ಮಠಾಧೀಶರು, ಸಾಧು ಸಂತರು, ವಿವಿಧ ಪಕ್ಷದ ರಾಜಕೀಯ ಮುಖಂಡರು, ಸುತ್ತಮುತ್ತ ಹಳ್ಳಿ ಜನ, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhu Prabhugouda, Satellite T V news, Aland.
ದಿಂದ ಇವತ್ತಿನ ದಿವಸ ಭವ್ಯ ದಿವ್ಯದಿಂದ ಎಲ್ಲ ಸಲಗರದ ಸರ್ವಶ್ರೀ ತರುಣ ಮಂಡಳದವರು, ಸಲಗರದ ಶಿವಬಸವೇಶ್ವರ ಪ್ರತಿಷ್ಠಾನ ತರುಣ ಮಂಡಳದವರು ಭವ್ಯ ದಿವ್ಯದಿಂದ ಸಾನ್ನಿಧ್ಯದಲ್ಲಿ ಎಲ್ಲ ಹರಮೂರ್ತಿ ಹರಮೂರ್ತಿ ತರವರು ಶಿವಯೋಗಿ ಇವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಭವ್ಯ ದಿವ್ಯದಿಂದ ನಡೀತಾ ಇದೆ. ಶ್ರೀ.
ಇವತ್ತಿನ ದಿವಸ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟ ತಾಲೂಕಿನ ಕಾರುಣಿ ಸಲಗರ ಸುಕ್ಷೇತ್ರ ಗ್ರಾಮದಲ್ಲಿ ಸಕಲ ಸದ್ಭಕ್ತರ ಭಕ್ತಿಪೂರ್ವಕವಾಗಿ ಮತ್ತು ಸಕಲ ಸದ್ಭಕ್ತರ ತನುಮನದ ಸೇವೆಯಲ್ಲಿ ಇವತ್ತಿನ ದಿವಸ ಇಪ್ಪತ್ತೊಂದು ದಿವಸಗಳ ಪರ್ಯಂತರ ನಡೆದುಕೊಂಡು ಬಂದಂತಹ ಹಾನಗಲ ಕುಮಾರ ಮಹರ್ಷಿ ಯೋಗಿಗಳ ಜೀವನ ಚರಿತ್ರೆ ಪುರಾಣ ಕಾರ್ಯಕ್ರಮ ಹಾಗೂ ಚರನಿರಂಜನ ಪಟ್ಟಾಧಿಕಾರ ಮಹೋತ್ಸವ ಇವತ್ತಿನ ದಿವ ಇವತ್ತಿಗೆ ಮುಕ್ತಾಯವಾಗಿ ಪಟ್ಟಾಧಿಕಾರ ಮುಗಿದು ಅಡ್ಡಪಲ್ಲಕ್ಕೆ ಕಾರ್ಯಕ್ರಮ ಗ್ರಾಮದ ಪ್ರತಿಯೊಂದು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಾಗ್ತಾ ಇದೆ. ಇದು ನಾಳಿನ ಭವಿಷ್ಯದ ಭಕ್ತರ ಉಳಿವಿಗಾಗಿ, ಧರ್ಮದ ಉಳಿವಿಗಾಗಿ ಈ ಅಡ್ಡಪಲ್ಲಕ್ಕಿ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ಈ ಪಟ್ಟಾಧಿಕಾರ ಕಾರ್ಯಕ್ರಮದಿಂದ ಸಕಲ ಅಖಂಡ ಭಾರತ ದೇಶ ಎಲ್ಲರಿಗೂ, ಸಕಲ ಸದ್ಭಕ್ತಾದಿಗೂ ಸಕಲ ಮಂಗಳ ಉಂಟಾಗಲಿ, ಎಲ್ಲರಿಗೂ ಕೂಡ ಕಲ್ಯಾಣವಾಗಲಿ, ಎಲ್ಲರಿಗೂ ಕೂಡ ಸರ್ವೇ ಜನ ಸುಖಿನೋ ಭವಂತು ಎಂಬ ವಾಕ್ಯದಂತೆ ಸಕಲರಿಗೂ ಸನ್ಮಂಗಳವಾಗಲಿ ಅಂತ ಇವತ್ತಿನ ದಿವಸ ಕಾರುಣಿ ಸಲಗರ ಸಕಲ ಸದ್ಭಕ್ತಾದಿಗಳು ತನುಮನದ ಸೇವೆಯನ್ನು ಸಲ್ಲಿಸಿ ಈ ಪಟ್ಟಾಧಿಕಾರ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆ ರೂಪದಿಂದ ಮಾಡಿದ್ದಾರೆ. ಬಂದಂತಹ ಮುತ್ತೈದೆಯರಿಗೆ ತುಪ್ಪ ಹಾಲಿನ ಪ್ರಸಾದ ವ್ಯವಸ್ಥೆ, ಉಡಿ ತುಂಬುವ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳು, ಅಯ್ಯಾಚಾರ, ಲಿಂಗ ದೀಕ್ಷೆ, ಇನ್ನಿತರ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಿ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ, ಶಿವಾಚಾರ್ಯರ, ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಭವ್ಯ ರೂಪವಾಗಿ ನಡೆಸಿ ಇವತ್ತಿಗೆ ಮಂಗಲಗೊಂಡು ಅಡ್ಡಪಲ್ಲಕ್ಕಿ ಕಾರ್ಯಕ್ರಮ ನಡೀತಾ ಇದೆ. ಈ ಅಡ್ಡಪಲ್ಲಕ್ಕಿ ಕಾರ್ಯಕ್ರಮದಿಂದ ಮತ್ತು ನಮ್ಮ ಶಿವಬಸವೇಶ್ವರ ವಿರಕ್ತ ಮಠದ ಆಶೀರ್ವಾದ ಏನೆಂದರೆ ಸಕಲ ಸದ್ಭಕ್ತರಿಗೂ ಕೂಡ ಸನ್ಮಂಗಳ ಪ್ರಾಪ್ತಿಯಾಗಲಿ, ಎಲ್ಲರಿಗೂ ಕೂಡ ಬೇಡಿದ ಇಷ್ಟಾರ್ಥಗಳನ್ನ ಭಗವಂತ ನೀಡಿ ಆಶೀರ್ವದಿಸಲಿ ಅಂತ ಹೇಳ್ತಾ ನಂದೆರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ಶುಭಂ ಭೂಯಾತ್.